ಏನ್ ಮಾಡೋದಪ್ಪ, ನಮ್ಮ ಊರಿ ಹವಾನ ಹಂಗೈತಿ. ನಾವ್ ಆ ಕಡೆ ಬರ್ತೀವಿ ಅನ್ನೋ ಸುದ್ದಿ ಕೇಳಿದ್ರೆ ಸಾಕ, ಎಷ್ಟೋ ಮಂದಿ ಹೊಟ್ಯಾಗ ಪುರಿನೇ ಬೀಳ್ತೈತಿ.
ಬಲರಾಮ ಬರ್ತಾ ಇದ್ದಾನೆ, ಬಲರಾಮ.
ಯಾರ ಅವನು?
ಈ ಏರಿಯಾಗೆ ದೊಡ್ಡ ರೌಡಿ. ಹಪ್ತಾ ವಸೂಲಿ ಮಾಡಕ್ ಅವಾಗ ಅವಾಗ ಬರ್ತಾ ಇರ್ತಾನೆ. ಅವ್ನು ಬರುವಾಗ ಯಾರು ಓಡಾಡ್ಬಾರ್ದು, ನಡೆದಾಡ್ಬಾರ್ದು, ಮಾತು ಆಡ್ಬಾರ್ದು.
ಹೈ ಸ್ಪೀಡ್ ಶ್ರೀರಾಮನಾಗಮನ.
ಲೇ ತಮ್ಮ, ಇವ ಆಕ್ಷನ್ಗೂ ಸೈ, ಹೈ ಸ್ಪೀಡ್ಗೂ ಸೈ. ತಾಕತ್ತು ಅನ್ನೋದಿದ್ರೆ ಅಖಾಡದಾಗ ಬಂದ್ ಮಾಡಕೈ. ಇವನ ಜೊತೆಗೆ ಐತಿ ರಾಮನ ನಿಯತ್ತು, ಹನುಮನ ತಾಕತ್ತು. ನಿಯತ್ತು ಅಂತ ಬಂದ್ರ ಹೋರಿ ಹಬ್ಬಕ್ಕ ಇವನ ಒಂದು ಗತ್ತು. ಇವ ಯಾವತ್ತಿದ್ರೂ ಪ್ರೀತಿಸುವ ಅಭಿಮಾನಿಗಳ ಸೊತ್ತು. ಇವನ ಎದುರು ಹಾಕೊಂಡಿ ಕಟ್ಟಿಟ್ಟಿದ್ದು ನಿಂಗ ಆಪತ್ತು. ನೀ ಯಾವರ ಆಗಿರ ನಮ್ ಜೊತೆ ನಡೆಯಲ್ಲ ನಿನ್ನ ತಕರಾರು. ಈ ನಮ್ಮ ಸೌಕಾರ ನಮ್ಗೆ ಯಾವತ್ತಿದ್ರೂ ಬಂಪರ್. ಅವ ನಮ್ಮ ಹೋರಿ ಹಬ್ಬದ ಹೆಮ್ಮೆ.
ಹಗಲಲ್ಲಿ ಆಹ ತಾರೆ ಕಂಡಿವೆ, ಕಣ್ಣ ಮಿಡುಕಿಸಿ ನಂದು ಬಾರೆ ಅಂದಿವೆ.
ವಿಷದ ಹಾವು ತರುವ ಸಾವು, ಇವನ ಕಣ್ಣು ಬಿದ್ರೆ ಮಣ್ಣು ನೆರಳು ರಾವು, ಇವನೇ ನೋವು ಮರನರಗಳ ನುಂಗುವವನು. ಭಯವೂ ಇಲ್ಲ ದಯವೂ ಇಲ್ಲ, ಭಸ್ಮಾಸುರ ವಂಶದವನು, ಧರ್ಮ ಕರ್ಮ ಗೊತ್ತೇ ಇಲ್ಲ, ಜೀವ ತೆಗೆಯ ಜಾತಿಯವನು. ದವ ಗುಡಿಯೋ ಮನುಷ್ಯ ಇವನೇ, ಸಿಂಹವ ಬೆಚ್ಚಸೋ ಮೃಗವು ಇವನೇ.
ಲಾರಿಯೊಳಗ ಕುಂತ್ಕೊಂಡಿದ್ರೆ ಯಾರು ನಿನ್ನ ಮೂಸ್ತಾರೆ ನಿಂಗವೋ?
ಬಿನ್ ಲಾಡೆನ್ ನನ್ ಮಾವ, ಕ್ಲಿಂಟನ್ ನನ್ ಬಾವ.
ಬೆಳ್ಳಿ ಲೋಟದಲ್ಲಿ, ಚಿನ್ನದ ಸ್ಪೂನಲ್ಲಿ, ಮಲ್ಗೆ ಹೂ ಅಂಬಾರಿ ಮೇಲೆ, ಪ್ಯಾಲಸ್ ಒಳಗೆ ಕೈನಲ್ಲಾಗೇನಾದ್ರೂ ಬಿಡು ಬಿಡು ಬಿಡು, ರಮೆಯನ್ನು ಬಿಡು, ನಿನಗಿರೋ ನಸೀಬಿಗೆ ಖುಷಿ ಪಡು, ದಿಮಾಕನ್ನು ಬಿಡು ಬಿಡು, ಏನೇ ಮಾಡೋಣ ನಮ್ಗೆ.
ಯಾವ ನಿಂದಿರ್ತಾನ, ಇವ ನಿಂದಿರ್ತಾನ, ನಾ ನಿಂದಿರ್ತೀನಿ, ಎಷ್ಟು ಮಂದಿ ನಿಂದ್ರೋ ಏನ್ ತಿಂಡಿ ಐತಿ ಈ ಸಲ.
ಬಿಸಿ ರಕ್ತ ಇದ್ರೆ ಈ ಸಿಂಹದ ಗುಹೆಯಿಂದ ಒಂದು ಹುಲ್ಕಡ್ಡಿ ಕಿತ್ಕೊಂಡು ಹೋಗ್ಲಿ, ಕಿತ್ಕೊಂಡು ಹೋಗ್ಲಿ ನೋಡೋಣ.
ಹೆಂಡತಿನ ಬಿಟ್ಟೋರ್ಗೆ ಶಾಕುಂತಲೆ ಇದ್ದಂಗೆ ಕಾಣ್ತಾಳೆ ನೋಡಿರು ಎಲ್ಲಾರ್ಗೂ ಸಿಕ್ಕಂಗೆ.
ಅದೇನ್ ಕಂಡಿರೋ, ನನ್ ಯಾಕಿಂಗ್ ಮೆಚ್ಚಿರೋ? ಅದೇನಂತಿರೋ, ನನ್ ಯಾಕ್ ತಿಂತಿರೋ?
ಆ ಭ್ರಾಂತಿ ಬೀರು.